ಹಳೆಯ ಪಿಂಚಣಿಯನ್ನು ಮರುಸ್ಥಾಪನೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕು ಎಂದು ಆಗ್ರಹಿಸಿ ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರಿ ಯೂನಿಯನ್ ವತಿಯಿಂದ ನಗರದ ರೈಲ್ವೆ ಸೌಧದ ಬಳಿ ಸರ್ಕಾರಿ ನೌಕರರು ಸರದಿ ಉಪವಾಸ ಸತ್ಯಾಗ್ರಹ ಕೈಗೊಂಡಿದ್ದು, ಈ ಉಪವಾಸ ಸತ್ಯಾಗ್ರಹ ಇಂದು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಈ ಸಂದರ್ಭದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಸೌತ್ ವೆಸ್ಟರ್ನ್ ರೈಲು ಮಜ್ದೂರಿ ಯೂನಿಯನ್ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಎ.
ಜನವರಿ 8ಲಿருந்து ಜನವರಿ 11 ತಾರೀಕು ಮಟ್ಟು ನಾವು ಉಪವಾಸ ಸತ್ಯಾಗ್ರಹ, ರಿಲೇ ಹಂಗರ್ ಫಾಸ್ಟ್ನ ಮಾಡಿಕೊಂಡಿದ್ದೇವೆ. ಇವತ್ತು ಮೂರನೇ ದಿವಸ ರಿಲೇ ಹಂಗರ್ ಫಾಸ್ಟ್ ಮಾಡ್ತೀವಿ. ಒಂದೇ ಬೇಡಿಕೆ ಸರ್ಕಾರ ಮುಂದೆ ನಮ್ಮದು, NPSನ ರದ್ದು ಮಾಡಿ ಓಲ್ಡ್ ಪೆನ್ಷನನ್ನು ಕೊಡಬೇಕಂತ ನಮ್ಮ ಬೇಡಿಕೆ.
ನಮ್ಮ ಕಾರ್ಮಿಕರು ಎಲ್ಲ ಡಿಪಾರ್ಟ್ಮೆಂಟಿನ, ನಮ್ಮ ಸೌತ್ ವೆಸ್ಟರ್ನ್ ರೈಲ್ವೆ ಎಲ್ಲ ಡಿಪಾರ್ಟ್ಮೆಂಟ್, ಕೇವಲ ಹುಬ್ಬಳ್ಳಿ ಮಾತ್ರವಲ್ಲ, ಬೆಂಗಳೂರು, ಮೈಸೂರು, ಬೆಳಗಾಮು, ಹೊಸಪೇಟೆ, ಬಳ್ಳಾರಿ ಹಾಗೂ ಎಲ್ಲ ಮೇನ್ ಸ್ಟೇಷನ್ಸ್ ಏನಿದ್ದಾವೆ ಅಲ್ಲೆಲ್ಲರೂ ನಮ್ಮ ರೈಲ್ವೆ ಕಾರ್ಮಿಕರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ದರಿಂದ ಉಪವಾಸ ಸತ್ಯಾಗ್ರಹವನ್ನು ಮಾಡೋದ್ರಿಂದ ನಾವು ಎಲ್ಲರೂ ಇವತ್ತು ಮೂರನೇ ದಿನ ಮಾಡ್ತಾಯಿದ್ದೀವಿ. ನಾಳೆ ಒಂದು ದಿನ ಇದೆ. ಸರ್ಕಾರ ಅಷ್ಟರೊಳಗೆ ಏನಾದರೂ ನಿರ್ಣಯ ತೊಗೊಂಡ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಒಂದು ಹೋರಾಟವನ್ನು ನಾವು ಮಾಡಲಿಕ್ಕೆ ಸಿದ್ಧ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.